ಸೋಮವಾರಪೇಟೆಯ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಮುದ್ದು ಮಹದೇವ ಅವರ ಅಧ್ಯಕ್ಷತೆಯಲ್ಲಿ ಪ್ರಕೃತಿ ವಿಕೋಪ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಕುರಿತು ಇನ್ಸ್ಪೆಕ್ಟರ್ ಮಾತನಾಡಿ, ಪ್ರಕೃತಿ ವಿಕೋಪ ತುರ್ತು ಸಂದರ್ಭಗಳಲ್ಲಿ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಂಘಟನೆಗಳ ಸ್ವಯಂ ಸೇವಕರು ಸೇರಿದಂತೆ ಸಾರ್ವಜನಿಕರು ಇಲಾಖೆಯೊಂದಿಗೆ ಕೈಜೋಡಿಸುವ ಮೂಲಕ ಅನಾಹುತಗಳನ್ನು ತಡೆಯಲು ಸಹಕರಿಸಬೇಕು. ಈಗಾಗಲೇ ಸಾಕಷ್ಟು ಮಳೆಯಾಗಿದ್ದು ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಳವಾಗಬಹುದು. ಈ ಹಿನ್ನೆಲೆಯಲ್ಲಿ ಮಳೆಯಿಂದ ಯಾವುದಾದರೂ ಅನಾಹುತಗಳು ನಡೆದಲ್ಲಿ ಯಾವ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು, ಅಪಾಯಕಾರಿ ಪ್ರದೇಶಗಳಲ್ಲಿ ಯಾವ ಮುಂಜಾಗ್ರತೆ ವಹಿಸಬೇಕೆಂದು ಮೇಲಾಧಿಕಾರಿಗಳ ಸೂಚನೆ ಅನ್ವಯ ಸಭೆ ನಡೆಸಲಾಗ್ತಾ ಇದೆ. ತಮ್ಮ ವ್ಯಾಪ್ತಿಯಲ್ಲಿ ಭೂಕುಸಿತ ಸಂಭವನೀಯ ಪ್ರದೇಶಗಳ ಬಗ್ಗೆ ಮುಂಚಿತವಾಗಿ ಮಾಹಿತಿ ನೀಡುವಂತೆ ಸಭೆಗೆ ತಿಳಿಸಿದರು. ಎಲ್ಲೆಲ್ಲಿ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗುತ್ತೆ ಎಂಬ ಬಗ್ಗೆ ಮಾಹಿತಿಯನ್ನು ಪಡೆಯುತ್ತೇವೆ. ಈಗಾಗಲೇ ನಿಗದಿಗಿಂತಲೂ ಹೆಚ್ಚು ಮಳೆಯಾಗಿದೆ. ಮುಂದೆಯೂ ಮಳೆಯಾದರೆ ಸಮಸ್ಯೆಗಳು ಸೃಷ್ಟಿಯಾಗಬಹುದು. ಈ ನಿಟ್ಟಿನಲ್ಲಿ ಮುಂಜಾಗ್ರತೆ ಅಗತ್ಯವಾಗಿದೆ. ತಾಲೂಕು ಆಡಳಿತವು ಕ್ರಮ ಕೈಗೊಳ್ಳುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳಿದರು.
ಅದರಿಂದ ನೀವು ಇವತ್ತು ಸೂಕ್ತ ಒಂದು ಒಳ್ಳೆ ವಿಚಾರ ಅಂದರೆ ಇವತ್ತೆಲ್ಲರನ್ನು ಗುರುತಿಸಿ ಕರೆದಿರೋದು. ಯಾಕೆಂದರೆ ಹೆಚ್ಚಿನವರು ಇಲ್ಲಿ ಎಲ್ಲ ಓಡಾಡಿದವರೇ ಕಾಣ್ತಾ ಇದ್ದಾರೆ ನನಗೆ. ಅಂತ ಫ್ಲಡ್ ಆದ ಟೈಮಲ್ಲಿ ತುಂಬ ರಿಸ್ಕ್ ತೊಗೊಂಡವರು ತುಂಬ ಜನ ಇದ್ದಾರೆ ಇಲ್ಲಿ. ಇನ್ನೂ ಹೊರಗಡೆನೂ ಎಷ್ಟೋ ಜನ ಇರ್ತಾರೆ. ಮತ್ತು ಇಲ್ಲಿ ಸ್ಪಂದಿಸೋದು ಜಾಸ್ತಿ. ಇಲ್ಲಿ ಜನಗಳು ಬೇರೆ ಟೈಮಲ್ಲಿ ಪಕ್ಷ ಜಾತಿ ಇನ್ನೊಂದು ಗಲಾಟೆಗಳು ಆಯ್ತಾ ಇರ್ಬೋದು, ಚಿಕ್ಕ ಪುಟ್ಟದ್ದು ಬೇರೆ ಪ್ರಶ್ನೆ. ಈ ರೀತಿ ಆದಾಗ ಯಾರು ಯಾವುದನ್ನು ನೆನೆಸದೆ ಪ್ರತಿಯೊಬ್ಬರು ಎಲ್ಲರೂ ಸ್ಪಂದಿಸ್ತಾರೆ. ಅದೇ ರೀತಿ ಮುಂದೆ ಏನಾರು ಏನೋ ಆಗೋದು ಬೇಡ, ಆದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ನಾವಂತೂ ಎನಿ ಟೈಮ್ ಇರ್ತೀವಿ ಅಂತ ಹೇಳ್ತಾ
ಹೇಳ್ತಾರೆ. ಒಂದು 3 ತಿಂಗಳಲ್ಲಿ 150ರಿಂದ 200 ಲೋಡ್ ಹೋಗುತ್ತೆ ಮರದ ಟ್ರಿಪ್ಪು. ಡೈಲಿ 3-4 ಟ್ರಿಪ್ ಹೋಗೇ ಹೋಗುತ್ತೆ. ನಾನು ಅದನ್ನ ಇನ್ಫಾರ್ಮ್ ಮಾಡಿದ್ದೀನಿ, ಬಟ್ ಏನೂ ಕ್ರಮ ತಗೊಂಡಿಲ್ಲ ನಿಮ್ಮ ಇಲಾಖೆಯಿಂದ. ನಮ್ಮೂರ್ದು ರಸ್ತೆ ಮಾತ್ರ ಸರ್ ಸಿಕ್ಕಾಪಟ್ಟೆ ಹದಗೆಟ್ಟು ಹೋಗಿದೆ.
ಅಲ್ಲ, ನಿಮಗೆ ಒಂದು ಅದೇ ನೀವು ಹೇಳ್ಬಿಡಿ, ಆಮೇಲೆ ನಾನು ನಿಮಗೆ ಪೂರ್ಣ ಮಾಹಿತಿ ಕೊಡ್ತೀನಿ.
ಹಾಂ, ಓಕೆ. ಆಮೇಲೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಗಲು ಬಂದರೆ ಗ್ರಾಮಸ್ಥರು ತಡೀತಾರೆ ಅಂತ ಹೇಳ್ಬಿಟ್ಟು ರಾತ್ರಿ 2 ಗಂಟೆ 3 ಗಂಟೆಲೆಲ್ಲ ಹೋಗ್ತಾರೆ. ಡೈಲಿ ಹೋಗ್ತಾನೆ ಇದೆ ಸರ್. ಅದಕ್ಕೊಂದು ಕಡಿವಾಣ ಹಾಕಬೇಕು ಸರ್. ರೋಡು ಸಿಕ್ಕಾಪಟ್ಟೆ ಕಷ್ಟ ಆಗಿದೆ ನಮಗೆ.
ಸರ್, ನಮ್ಮದು ತೋಡಶೆಟ್ಟಳ್ಳಿ. ಹಿಂದೆ 3 ವರ್ಷದ ಹಿಂದೆ ಹರಪಳ್ಳಿ ಹತ್ರ ಇದೇ ರೀತಿ ಫ್ಲಡ್ಡಾಗಿ ಸಿಕ್ಕಾಪಟ್ಟೆ ಹೋಗಿತ್ತು ಸರ್. ಅದು ಈಗಲೂ ಒಂದು 20 ಅಡಿ 20 ಮೀಟ್ರ್ ದೂರದಲ್ಲಿ ಒಂದು ಮನೆ ಇದೆ. ಅದಕ್ಕೆ ಒಂದು ನಾವು ಪಂಚಾಯತಿಯಿಂದ ಒಂದು ಮನೆಯನ್ನು ಸಮೇತ ಕೊಟ್ಟಿದ್ವಿ ತೋಡಶೆಟ್ಟಳ್ಳಿಲಿ. ಈಗ ಮೊನ್ನೆನೂ ಸಮೇತ ತಹಶೀಲ್ದಾರು, DC ಎಲ್ಲ ಬಂದು ನೋಡಿಕೊಂಡು ಸ್ಥಳ ಹರಪಳ್ಳಿ.
ಯಾವ ಮನೆ ಅದು?
ಹರಪಳ್ಳಿ.
ಹರಪಳ್ಳಿ.
ಅದು ಮಾದಾಪುರದ ಕಡೆನೇ ಆಗಲಿ ಅಥವಾ ಅವರು ಈ ಕಡೆ ಬರೋದಾಗ್ಲಿ, ನಾವು ಆ ಕಡೆ ಹೋಗೋದಾಗ್ಲಿ, ಏನು ಅಂತಂದ್ರೆ ಆದಾಗ ಸ್ಪೆಸಿಫಿಕ್ ಆಗಿ ಇವ್ರೇನ್ ಮಾಡಬೇಕು, ನೀವೇನ್ ಮಾಡಬೇಕು ಅನ್ನೋದನ್ನ ಒಂದು ಚೂರು ಅದಕ್ಕೆ ಯಾರ್ಯಾರ ಹತ್ರ ಏನ್ ರಿಸೋರ್ಸ್ ಇದೆ. ಉದಾಹರಣೆಗೆ ಈಗ ನಾವು ಕೆಲವ್ರನ್ನೆಲ್ಲ ಮಾತಾಡಿಸಿ ಅವ್ರ ಹತ್ರ 4x4 ಇರೋ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಮಾಹಿತಿ ತಗೊಂಡಿದ್ದೀವಿ. ಆಯ್ತು ಸರ್, ಕೊಡ್ತೀವಿ, ಆ ಥರ ಯಾರನ್ನಾರು ಕರ್ಕೊಂಬರ್ಬೇಕು ಮಾಡಬೇಕು ಅಂದಾಗ ನಮ್ಮನ್ನು ಕೇಳಿ ನಾವು ಕಳಿಸ್ಕೊಡ್ತೀವಿ, ಡ್ರೈವರು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಕೆಲವರು ವಾಲಂಟ್ರಿ ಬಂದು ಅಲ್ಲಿ ನಿಂತು ಕೆಲಸ ಮಾಡೋ ಅಂಥವ್ರು ಬೇಕು. ರಿಸೋರ್ಸಸ್ಗಿಂತ ಅದು ಬೇಕು, ಜೊತೆಗೆ ಜನ ಬೇಕಲ್ಲ ಅಲ್ಲಿ. ಅಲ್ಲಿ ಹೋಗಿ ಆ ಭಯ ಇದ್ರೂ ನಮಗೆ ತೊಂದರೆ ಆಗುತ್ತೆ ಅನ್ನೋದು ಗೊತ್ತಿದ್ರು ನಾವು ಹೋಗಿ ರೆಸ್ಕ್ಯೂ ಮಾಡುವಂಥದ್ದು ಮಾಡುವಂಥದ್ದು, ಜೊತೆಗೆ ನಮ್ಮ ಸೇಫ್ಟಿನೂ ಮುಖ್ಯ ಅಲ್ಲಿ. ನಾವು ಸಹಾಯ ಮಾಡ್ತೀವಿ ಅನ್ನೋ ಹುಮ್ಮಸ್ಸಲ್ಲಿ ನಾವು ತೊಂದರೆ ಮಾಡ್ಕೊಳ್ಳುವಂಥದ್ದಲ್ಲ. ಸೊ ಅದೆಲ್ಲವೂ ಚರ್ಚೆ ಆಗಲಿ ಅನ್ನೋ ಲೆಕ್ಕದಲ್ಲಿ, ಸುರಕ್ಷಿತವಾಗಿ ಚರ್ಚೆ ಆಗಲಿ ಅಂತ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಬನ್ನಿ ಲೋಕೇಶ್ ಅವರು, ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಒಂದು ಸಭೆ ಮಾಡಿ ಅಂತೇಳಿ ನಮಗೆ ಸೂಚನೆ ಬಂದಿದೆ. ನೀವೇ ಹೇಳ್ದಂಗೆ ಈ ಥರ ಎಲ್ಲರೂ ಸೇರೋದ್ರಿಂದ ಗೌಡ ಸಮಾಜದಲ್ಲಿ ಬೇಕಾದ್ರೆ ನಾವು ತಹಶೀಲ್ದಾರ್ ಅವರು, ನೀವು ಹೇಳಂಗೆ PWD ಅವರು, ಮತ್ತೆ KEB ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಮತ್ತೆ EO ಅವರು.